Hi friends, welcome back to my channel. ಇವತ್ತು ಬೆಳಗ್ಗೆ ಐದು ಕಾಲಕ್ಕೆ ನನ್ನ ವ್ಲಾಗ್ ಶುರುವಾಗ್ತಾ ಉಂಟು. ಅಂದರೆ ಟಿಫಿನ್ ರೆಡಿ ಆಗ್ತಾ ಉಂಟು. ಬೆಳಗ್ಗೆ ಬೆಳಗ್ಗೆ ಪದಾರ್ಥ ಮಾಡ್ತಾ ಇದ್ದೇನೆ. ಮಗಳಿಗೆ ಆರು ಕಾಲಕ್ಕೆ ಬಸ್ಸು ಉಂಟು, ಹಾಗಾಗಿ ಅವಳು ಬೇಗ ಹೋಗೋದ್ರಿಂದ ಬೇಗನೆ ಅಡುಗೆ ಆಗಬೇಕು. ಹಾಗಾಗಿ ಇವತ್ತು ಒಂದು ಸ್ಪೆಷಲ್ ಗ್ರೇವಿ ಮಾಡ್ತಾ ಇದ್ದೇನೆ. ಬಟಾಣಿ ಮತ್ತು ಮಶ್ರೂಮ್ ಹಾಕಿ ಒಂದು ಸ್ಪೆಷಲ್ ಆಗಿ ಗ್ರೇವಿ ಮಾಡ್ತಾ ಇದ್ದೇನೆ. ಮಶ್ರೂಮ್ ಮೊನ್ನೆಯಲ್ಲಿ ತರಕಾರಿ ತರಕಾರಿ ಅವರು ಬರ್ತಾರಲ್ವ ಸಂಡೆ ಸಂಡೆ, ಅವರ ಹತ್ರ ತಗೊಂಡು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಬಟಾಣಿ ನೀರಲ್ಲಿ ಹಾಕಿಟ್ಟಿದ್ದೇನೆ ನೆನೆಲಿಕ್ಕೆ, ನಿನ್ನೆ ರಾತ್ರಿಯೇ ಹಾಕಿಟ್ಟಿದ್ದೆ. ಇಲ್ಲಿ ನಾಲ್ಕು ಟೊಮೆಟೊ ಮತ್ತು ಎರಡು ಈರುಳ್ಳಿ ಫ್ರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇಲ್ಲಿ ಸ್ವಲ್ಪ ತುಪ್ಪ ಬಿಸಿ ಮಾಡಿ ಅದರಲ್ಲಿ ಗರಂ ಮಸಾಲ ಎಲ್ಲ ಫ್ರೈ ಮಾಡ್ತಾ ಇದ್ದೇನೆ. ತುಪ್ಪಕ್ಕಿಂತ ಬೆಣ್ಣೆ ಹಾಕಿದರೆ ಒಳ್ಳೆಯದಾಗ್ತದೆ. ನಾನು ಬೆಣ್ಣೆ ಇರಲಿಲ್ಲ, ಅದಕ್ಕೆ ತುಪ್ಪ ಹಾಕಿದ್ದೇನೆ. ಗರಂ ಮಸಾಲೆಯಲ್ಲಿ ಚಕ್ಕೆ ಚಕ್ಕೆ ಲವಂಗ, ಏಲಕ್ಕಿ, ಹಾಗೆಯೇ ಕರಿಮೆಣಸು, ಸ್ಟಾರ್ ಇಷ್ಟನ್ನು ತೊಗೊಂಡಿದ್ದೇನೆ. ಹಾಗೆಯೇ ಇದರಲ್ಲಿ ಒಂದು ಎರಡು ಈರುಳ್ಳಿ ಕಟ್ ಮಾಡಿರುವಂಥದ್ದನ್ನು ಫ್ರೈ ಮಾಡ್ತಾ ಇದ್ದೇನೆ. ಇದಕ್ಕೆ ಒಂದು ಹತ್ತು ಗೇರು ಬೀಜ ಹಾಕ್ತಾ ಇದ್ದೇನೆ. ಇದಕ್ಕೆ ಅದು ಕೂಡ ಇದರಲ್ಲಿ ಫ್ರೈ ಆಗಬೇಕು. ಆಮೇಲೆ ಇದಕ್ಕೆ ಒಂದು ನಾಲ್ಕು ಟೊಮೆಟೊ ಕಟ್ ಮಾಡಿದ್ದೇನೆ. ಅಂದರೆ ಇದು ದಪ್ಪ ದಪ್ಪಗೆ ಕಟ್ ಮಾಡಿದ್ದೇನೆ, ಸ್ವಲ್ಪ ಫ್ರೈ ಆದರೆ ಸಾಕು. ಅದಕ್ಕೋಸ್ ಅದಕ್ಕೋಸ್ಕರ ಒಂದು ಮೂರು ಕಾಯಿಮೆಣಸು ಹಾಕ್ತಾ ಇದ್ದೇನೆ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಜಾಸ್ತಿ ಬೇಡ, ಸ್ವಲ್ಪನೇ ಸಾಕು. ಸ್ವಲ್ಪ ಉಪ್ಪು ಹಾಕಿ ಬೇಗ ಬೇಯಿಸ್ತಾ ಇದ್ದೇನೆ. ಇದು ಬೆಂದ ತಕ್ಷಣ ಸ್ವಲ್ಪ ತಣ್ಣಗಾಗಬೇಕು. ಆಮೇಲೆ ಇದನ್ನು ಮಿಕ್ಸಿಯಲ್ಲಿ ರುಬ್ಬೋದು ಮಸಾಲ. ಇದನ್ನೀಗ ಮಿಕ್ಸಿಯಲ್ಲಿ ಪೇಸ್ಟ್ ಮಾಡಿಕೊಂಡು ಬರ್ತೇನೆ. ಮತ್ತೆಂತ ಗೊತ್ತಿಲ್ಲ, ಕೊತ್ತಂಬರಿ ಸೊಪ್ಪು ಬೇಕಿದ್ದರೆ ಹಾಕಿ, ಹಾಕಬೇಕು ಹಾಕಬೇಕು ಅಂತೇನಿಲ್ಲ. ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕಿದರೂ ನಡೀತದೆ. ಹಾಗೆಯೇ ತುಪ್ಪದ ಬದಲು ಬೆಣ್ಣೆ ಯೂಸ್ ಮಾಡಿ. ನಾನು ಬೆಣ್ಣೆ ಇರಲಿಲ್ಲಲ್ಲ, ಅದಕ್ಕೋಸ್ಕರ ತುಪ್ಪ ಯೂಸ್ ಮಾಡಿದ್ದು. ಈಗ ಒಗ್ಗರಣೆಗೆ ಇಡ್ತೇನೆ. ಒಗ್ಗರಣೆಗೆ ತುಪ್ಪ ಹಾಕಿ ಪಲಾವ್ ಎಲೆ ಹಾಕಿ ಈರುಳ್ಳಿ ಫ್ರೈ ಮಾಡ್ತಾ ಇದ್ದೇನೆ. ವಾಪಸ್ ಎರಡು ಈರುಳ್ಳಿ ತೊಗೊಂಡಿದ್ದೇನೆ. ಈಗ ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆದ ತಕ್ಷಣ ನಾವು ಕಟ್ ಮಾಡಿರುವಂತಹ ಮಶ್ರೂಮನ್ನು ಇದಕ್ಕೆ ಹಾಕಬೇಕು. ಮಶ್ರೂಮ್ ಕೂಡ ಇದರಲ್ಲಿ ಸ್ವಲ್ಪ ಫ್ರೈ ಆಗಬೇಕು. ಆಮೇಲೆ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆಯೇ ಬಟಾಣಿ ನೆನೆಸಿಟ್ಟಿದ್ದಲ್ವ ಅದನ್ನು ಬೇಯಿಸಿ ಕೂಡ ಇಟ್ಕೊಂಡಿದ್ದೇನೆ ಸಪ್ರೇಟಾಗಿ. ಈಗ ಬೆಂದಿರುವಂಥ ಬಟಾಣಿಯನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೇನೆ. ನಂತರ ಅಚ್ಚ ಖಾರದ ಪುಡಿ ಒಂದೆರಡು ಸ್ಪೂನಷ್ಟು, ಹಾಗೆಯೇ ಸ್ವಲ್ಪ ಅರಶಿನ ಪೌಡರ್ ಇಷ್ಟನ್ನು ಹಾಕಿ ವಾಪಸ್ ಸ್ವಲ್ಪ ಫ್ರೈ ಮಾಡಬೇಕು. ಇದೆಲ್ಲ ಮಿಕ್ಸ್ ಆಗಬೇಕು. ಆಮೇಲೆ ಒಂದೆರಡು ಸ್ಪೂನಷ್ಟು ಚಿಕನ್ ಮಸಾಲ ಹಾಕ್ತಾ ಇದ್ದೇನೆ. ಜಾಸ್ತಿ ಹಾಕೋದು ಬೇಡ, ಒಂದೆರಡು ಸ್ಪೂನಷ್ಟು ಹಾಕಿದರೆ ಸಾಕು. ಹಾಗೆಯೇ ರುಬ್ಬಿರುವಂಥ ಮಸಾಲ, ನಾವು ಫ್ರೈ ಮಾಡಿ ರುಬ್ಬಿದ್ದೇವಲ್ಲ ಟೊಮೆಟೊ ಮತ್ತು ಈರುಳ್ಳಿ ಪೇಸ್ಟ್, ಇದನ್ನು ಇದಕ್ಕೆ ಹಾಕಬೇಕು. ಇದಕ್ಕೆ ಎಷ್ಟು ನೀರು ಬೇಕು ಅಂತೇಳಿ, ಇದು ತೆಳ್ಳ ತೆಳ್ಳಗೇನು ಮಾಡೋದಿಲ್ಲ, ಇದು ಗಟ್ಟಿಯಾಗಿ ಇರಬೇಕು ಗ್ರೇವಿ. ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕಿದರೆ ಸಾಕು. ಮಿಕ್ಸಿ ನಾವು ತೊಳೆದು ಹಾಕ್ತೇವಲ್ಲ, ಆ ನೀರೇ ಸಾಕಾಗ್ತದೆ. ಈಗ ಒಂದು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಕುದಿಲಿಕ್ಕೆ ಬಿಟ್ಟರೆ ಉಪ್ಪು ಖಾರ ಸರಿಯಾಗಿದೆ ಅಂತ ನೋಡಿದರೆ ನಮ್ಮದು ಬಟಾಣಿ ಮತ್ತು ಮಶ್ರೂಮ್ ಗ್ರೇವಿ, ಟೇಸ್ಟಿಯಾದ ಮಶ್ರೂಮ್ ಗ್ರೇವಿ ರೆಡಿ ಆಗ್ತದೆ. ಒಂದು ಸತಿ ಮಾಡಿ, ಒಳ್ಳೆಯ ಟೇಸ್ಟ್ ಇರ್ತದೆ.
ಹಾಗೆಯೇ ಇವತ್ತು ಚಾಕ್ಕೆ ಅಕ್ಕಿ ರೊಟ್ಟಿ. ಅಕ್ಕಿ ರೊಟ್ಟಿ ವರ್ಷಕ್ಕೆ ಇಷ್ಟ ಆಗೋದಿಲ್ಲ. ವರ್ಷಕ್ಕೆ ಯಾವ ತಿಂಡಿ ಕೂಡ ಬೆಳಗ್ಗೆ ಇಷ್ಟ ಇಲ್ಲ, ನಮ್ಮ ಒತ್ತಾಯಕ್ಕೋಸ್ಕರ ಒಂದು ತಿನ್ನೋದು. ಈಗ ಮಶ್ರೂಮ್ ಗ್ರೇವಿ ಇದ್ದರೂ ಕೂಡ ಅವನಿಗೆ ಬೇಡ ಅಂತೆ. ಒಂದು ಅರ್ಧ ದೋಸೆಯನ್ನು ಚಹಾದಲ್ಲಿ ಹೀಗೆ ಮುಳುಗಿಸಿ ತಿಂತಾ ಇದ್ದ ನೋಡಿ, ಚಹಾದಲ್ಲಿ ಡಿಪ್ ಮಾಡಿ ತಿಂತಾನೆ. ಇದು ಯಾವಾಗಲೊಮ್ಮೆ ಈ ರೀತಿ ತಿನ್ನೋದು, ಇಲ್ಲದಿದ್ದರೆ ಅವನಿಗೆ ಪದಾರ್ಥ ಬೇಕು, ಏನಾದರೂ ಗ್ರೇವಿ ಬೇಕು. ಇವತ್ತು ಗ್ರೇವಿ ರೆಡಿ ಉಂಟಲ್ಲ, ಇವತ್ತು ಗ್ರೇವಿ ತಿನ್ನಲಿಕ್ಕೆ ಮೂಡಿಲ್ಲ ಅವನಿಗೆ. ನಿನ್ನೆಯಿಂದ ಸ್ವಲ್ಪ ಕಂಟಿನ್ಯೂ ಮಳೆ ಬರ್ತಾ ಉಂಟು, ಬಿಟ್ಟು ಬಿಟ್ಟು ಬಿಟ್ಟು. ಈಗ ಬೆಳಗ್ಗೆ ಬೆಳಗ್ಗೆ ಮಳೆ ಬರುವ ಹಾಗೆ ಉಂಟು ವಾತಾವರಣ. ವರ್ಷ ಹೇಳ್ತಿದ್ದಾನೆ ಮಳೆ ಜೋರಾದರೆ ರಜೆ ಸಿಗ್ತದೇನೋ ಅಂತೇಳಿ. ಮಕ್ಕಳಿಗೆ ಅದೇ ಅಲ್ವಾ, ಮೊನ್ನೆ ರಜೆ ಕೊಟ್ಟರಲ್ಲ, ಹಾಗೆ ಮಕ್ಕಳಿಗೆ ರಜೆ ಸಿಗ್ತದೇನೋ ಅಂತೇಳಿ ಆಸೆ. ನೋಡಿ ಇಲ್ಲಿದ್ದ, ಈಗ ಆ ಕಡೆಯಿಂದ ಬಂದ ನೋಡಿ. ಇದು ನೋಡಿ, ಇದು ಮಳೆಗಾಲದಲ್ಲಿ ಉಂಟಲ್ಲ, ಗೋಡೆಯಲ್ಲಿ ಅಲ್ಲಿ ಇಲ್ಲಿ ಇದು ಸಿಗ್ತದೆ ನೋಡಲಿಕ್ಕೆ. ನಾವಿಲ್ಲಿ ಚೇರಂಟೆ ಅಂತ ಹೇಳ್ತೇವೆ. ಇದು ಕೆಂಪು ಕಲರಿದ್ದು ಇರ್ತದೆ, ಕಪ್ಪು ಕಲರಿದ್ದು ಕೂಡ ಇರ್ತದೆ. ತುಂಬ ಇರ್ತದೆ ಇದು ಮಳೆಗಾಲದಲ್ಲಿ, ಅಲ್ಲಿ ಅಲ್ಲಿ ನೋಡಲಿಕ್ಕೆ ಸಿಗ್ತದೆ ನೋಡಿ.
ಓ ಅಲ್ಲಿ ನೋಡಿ, ಆ ಹೋಲ್ ಉಂಟಲ್ಲ ಅಲ್ಲಿ ಉಂಟು.
ನೀನು ಎಷ್ಟು ಕಡೆಗೆ ಹೋಗ್ತಿ?
ವರ್ಷ ಅರ್ಧ ದೋಸೆ ತಿಂದದಷ್ಟೇ, ಅದಕ್ಕೆ ಒಂದು ಎಂಟೂವರೆ ಆಗುವಾಗ ಸ್ವಲ್ಪ ಅನ್ನ ಹಾಕಿ ಕೊಡ್ತೇನೆ ನಾನು. ಇದು ನಾವು ಮೊನ್ನೆ ಹಾಕಿಟ್ಟಿದ್ದೇವಲ್ಲ, ದಾರೆ ಪುಳಿ ಉಪ್ಪು ಖಾರದಲ್ಲಿ ಹಾಕಿಟ್ಟಿದ್ದೇವಲ್ಲ, ಅದು ಇದರಲ್ಲಿ ಊಟ ಮಾಡ್ತೇನೆ ಅವನಿಗೆ. ಇದು ಅವನಿಗೆ ಫೇವ್ರೇಟ್. ಇದೊಂದು ಎರಡು ಪೀಸ್ ಹಾಕಿದರೆ ಉಂಟಲ್ಲ, ಸುಮ್ಮನೆ ಊಟ ಮಾಡ್ತಾನೆ, ಇಲ್ಲಾಂದರೆ ಊಟ ಮಾಡಲಿಕ್ಕೂ ಕೇಳೋದಿಲ್ಲ. ಇದು ಅವನಿಗೆ ಈಗ ಫೇವ್ರೇಟ್ ಆಗಿದೆ. ಇದರಲ್ಲಿ ಇದು ತಿನ್ ತಿನ್ನಲಿಕ್ಕೆ ಕೂಡ ಒಳ್ಳೆಯದಾಗ್ತದೆ, ಉಪ್ಪು ಖಾರ ಎಲ್ಲ ಎಳೆದುಕೊಂಡಿದೆ, ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ ಊಟ ಮಾಡಲಿಕ್ಕೆ ಇದರಲ್ಲಿ.
ದಾರಿ ಪುಳಿ ತಿನ್ನು.
ರೈಸ್ ಮತ್ತು ಮಶ್ರೂಮ್ ಕರಿ ಹಾಕಿ ಕೊಟ್ಟಿದ್ದೇನೆ ಈಗ ಟಿಫಿನಿಗೆ ಅವನಿಗೆ, ಮಧ್ಯಾಹ್ನಕ್ಕೆ ಲಂಚಿಗೆ. ಹಾಗೆಯೇ ಸ್ನ್ಯಾಕ್ಸಿಗೆ ದೋಸೆ ಎಲ್ಲ ಎಂತ ಬೇಡ ಅಂತ ಹೇಳಿದ್ದಾನೆ. ಹಾಗಾಗಿ ಒಂದು ಮಾವಿನ ಹಣ್ಣಿತ್ತು, ಅದರದ್ದೊಂದು ಅರ್ಧ ಪೀಸ್ ಹಾಕಿದ್ದೇನೆ. ಇದು ನಿನ್ನೆ ತಂದದ್ದು ಒಂದು ಕೆ ಜಿ ಮಲ್ಲಿಕ ಮಾವಿನ ಹಣ್ಣು, ಒಳ್ಳೆಯದುಂಟು, ತುಂಬ ಸಿಹಿ ಇತ್ತು. ನೋಡಿ, ಸೊ ಒಂದು ಸೈಡಲ್ಲಿ ಗ್ರೀನ್ ಉಂಟಲ್ಲ, ಅಲ್ಲಿ ಮಾತ್ರ ವೈಟ್ ಕಲರ್ ಇರ್ತದೆ, ತುಂಬ ಹುಳಿ ಇರ್ತದೆ. ಇದು ಹೀಗೇನೆ ಹಣ್ಣಾಗಿದ್ದ ಅಥವಾ ಏನಾದರೂ ಕೆಮಿಕಲ್ ಹಾಕಿ ಹಣ್ಣು ಮಾಡಿಸಿದ್ದ ಎಂತ ಅಂತೇಳಿ ಗೊತ್ತಾಗಲಿಲ್ಲ. ತುಂಬ ಸಿಹಿ ಉಂಟು ಮಾತ್ರ. ಅಲ್ಲಿ ಸ್ವಲ್ಪ ಹಸಿರು ಉಂಟಲ್ಲ, ಅಲ್ಲಿ ಮಾತ್ರ ತುಂಬ ಹುಳಿ ಹುಳಿ ಇತ್ತು, ಮತ್ತು ಕಲರ್ ಕೂಡ ವೈಟ್ ಇತ್ತು.
ಅರ್ಧ ಪೀಸ್ ಸ್ನ್ಯಾಕ್ಸಿಗೆ ಹಾಕಿ ಕೊಟ್ಟಿದ್ದೇನೆ. ಹಾಗೆಯೇ ಉಳಿದದನ್ನು ಇದರಲ್ಲಿ ಇಟ್ಟಿದ್ದೇನೆ ನೋಡಿ ಈ ರೀತಿ. ನೋಡಿ ಆ ಸೈಡ್ ಇದು ಉಂಟಲ್ಲ ಅಲ್ಲಿ ಇಟ್ಟಿದ್ದೇನೆ ಪ್ಲೇಟಲ್ಲಿ. ಅದು ಸ್ವಲ್ಪ ಹುಳಿ ಇತ್ತು ಮತ್ತು ಕಲರ್ ಕೂಡ ಸ್ವಲ್ಪ ವೈಟ್ ಇತ್ತು, ಅದನ್ನು ಹಾಗೆಯೇ ಸಪ್ರೇಟಲ್ಲಿ ಇಟ್ಟಿದ್ದೇನೆ. ಈಗ ವರ್ಷ ಕೂಡ ಸ್ಕೂಲಿಗೆ ಹೊರಟಿದ್ದಾನೆ. ಇವನಿಗೆ ವ್ಯಾನ್ ಎಂಟು ನಲ್ವತ್ತಕ್ಕೆ ಬರ್ತದೆ. ಅವನನ್ನು ಬಿಟ್ಟ ನಂತರ ಮನೆಯದು ಕೆಲಸ ಎಲ್ಲ ಮುಕ್ಕಾಲು ವಾಸಿ ಆದ ಹಾಗೆ, ಪದಾರ್ಥ ಕೂಡ ಎಲ್ಲ ಬೆಳಗ್ಗೆ ಬೆಳಗ್ಗೆ ಆಗಿರ್ತದಲ್ವ, ಹಾಗಾಗಿ ಮತ್ತೇನು ಅಷ್ಟು ಕೆಲಸ ಇರುವುದಿಲ್ಲ. ಮಳೆ ಕೂಡ ಬರಲಿಕ್ಕೆ ಶುರುವಾಯಿತು. ಮಕ್ಕಳು ಶಾಲೆಗೆ ಹೊರಡುವಾಗ ಮಳೆ ಬರಲಿಕ್ಕೆ ಶುರುವಾಗ್ತದೆ. ಅದು ಬ್ರಹ್ಮಕಮಲದ್ದು ಹೂವಿದ್ದು ಮೊಗ್ಗು ಇತ್ತಲ್ಲ ಮೊನ್ನೆ, ನೋಡಿ ಈಗ ಇಷ್ಟು ದೊಡ್ಡದಾಗಿದೆ. ಆಮೇಲೆ ಅದು ಶೇಪ್ ನೋಡಿ, ಅದು ಮೊನ್ನೆ ಎಲ್ಲ ಸ್ಟ್ರೇಟ್ ಇತ್ತು, ಈಗೆಲ್ಲ ಯು ಶೇಪಿಗೆ ತಿರುಗಿದೆ ಮೊಗ್ಗು. ಅಂದರೆ ಸೂರ್ಯ ಎಲ್ಲಿ ಇರ್ತದೆ ಆ ಕಡೆಗೆ ತಿರುಗುದು ಕಾಣಬೇಕದು.
ಕೆಳಗಡೆ ಒಂದು ದೊಡ್ಡದಾಗಿದೆ ಅಂತೆ ಅಲ್ಲ,
ಹಾಗೆಯೇ ಫ್ರೆಂಡ್ಸ್, ನಾನು meeshoದಿಂದ ಒಂದು ಎರಡು ಮೂರು ಪಾರ್ಸಲ್ ತರಿಸಿದ್ದೇನೆ, ತುಂಬ ಒಳ್ಳೆಯದುಂಟು.
ನೋಡಲ್ಲಿ ಕಾಣ್ತಾ ಉಂಟು
ಹಾಗಾಗಿ ನನಗೆ ನಿಮ್ಮ ಹತ್ರ ಕೂಡ ಶೇರ್ ಮಾಡುವಂತ ಹೇಳಿ ಆಯಿತು. ಹಾಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೇನೆ ಏನೆಲ್ಲ ತರಿಸಿದ್ದೇನೆ ಅಂತ ಹೇಳಿ.
ನಾನು meeshoದಿಂದ ಫಸ್ಟಿಗೆ ಇದು ಬಾತ್ರೂಮ್ ಸೆಟ್ ತಗೊಂಡಿದ್ದೇನೆ. ಮೊನ್ನೆ ಆಫರಲ್ಲಿ ತಗೊಂಡದ್ದು, ನನಗೆ ಇದು ಹಂಡ್ರೆಡ್ ರುಪೀಸಿಗೆ ಸಿಕ್ಕಿದೆ. ತುಂಬಾನೇ ಒಳ್ಳೆ ಕ್ವಾಲಿಟಿ ನೋಡಿ. ಇದು ಸೋಪ್ಸ್ ಸೋಪ್ ಇಡುವಂತ ಸ್ಟ್ಯಾಂಡ್, ಸೋಪ್ ಸ್ಟ್ಯಾಂಡ್ ನೋಡಿ. ಇದರಲ್ಲಿ ಈ ರೀತಿ ಗಮ್ ಬರ್ತದೆ. ಇದು ಗಮ್ಮನ್ನ ಹೀಗೆ ಓಪನ್ ಮಾಡಿ ಸ್ಟಿಕ್ ಮಾಡಬೇಕು ನೀವು, ಇದಕ್ಕೆ ಹೀಗೆ ಅಂಟಿಸಿ. ಇದು ಮತ್ತೆ ನಾನು ನಿಮಗೆ ಸ್ಟಿಕ್ ಮಾಡಿದ ನಂತರ ತೋರಿಸ್ತೇನೆ ಹೇಗೆ ಸ್ಟಿಕ್ ಮಾಡುದು ಮತ್ತೆ ಇದು ಹೇಗೆ ಕಾಣ್ತದೆ ಅಂತ ಹೇಳಿ. ನೋಡಿ, ಇದು ಈ ರೀತಿಯನ್ನು ಓಪನ್ ಮಾಡ್ಲಿಕ್ಕೆ ಇರ್ತದೆ. ನೋಡುವ ಹೇಗೆ ಇದು ಈ ರೀತಿ ಉಂಟು ನೋಡಿ, ಈ ರೀತಿ ಉಂಟು. ಇದ್ರೊಳಗೆ ಹೀಗೆ ಇಡುದು ಸೋಪ್. ಇದು ಎರಡು ಸೆಟ್ ಎರಡು ಸಿಗ್ತದೆ ನಿಮ್ಗೆ ಹಂಡ್ರೆಡ್ ರುಪೀಸ್ಗೆ ಇದು ಎರಡು ಸಿಗ್ತದೆ. ಪ್ಲಸ್ ಇದ್ರೊಟ್ಟಿಗೆ ಒಂದು ಬ್ರಷ್ ಇಡ್ಲಿಕ್ಕೆ ಸ್ಟ್ಯಾಂಡ್ ಸಿಗ್ತದೆ. ಇದು ಸಹ ತೋರಿಸ್ತೇನೆ ನಿಮ್ಗೆ ನೋಡಿ. ಈ ರೀತಿ ಇದು ಬ್ರಷ್ ಇಡ್ಲಿಕ್ಕೆ, ಟೂತ್ ಬ್ರಷ್ ಅಲ್ಲಿ ಇಡ್ಲಿಕ್ಕೆ ಈ ರೀತಿ ಈ ರೀತಿ ಎರಡು ಇದು ಸಿಗ್ತದೆ ನೋಡಿ. ಈ ರೀತಿ ಚಂದ ಉಂಟಲ್ಲ ಇದು. ಇದು ಕ್ವಾಲಿಟಿ ಕೂಡ ಒಳ್ಳೇದುಂಟು, ತುಂಬಾನೇ ಒಳ್ಳೆಯ ಪ್ಲಾಸ್ಟಿಕ್ ಇದು, ಗಟ್ಟಿ ಉಂಟು, ಈ ರೀತಿ ಉಂಟು. ಹಾಗೇನೆ ಇದು ಕ್ಲಿಪ್ಸ್, ನಾವು ಬಟ್ಟೆಗೆ ಹಾಕುವಂತ ಕ್ಲಿಪ್ಸ್. ಇನ್ನು ಮಳೆಗಾಲ ಅಲ್ವಾ, ಗಾಳಿಗೆಲ್ಲ ಬಟ್ಟೆ ಎಲ್ಲ ಹಾರಿ ಹೋಗ್ತದಲ್ವಾ ಒಣಗ್ಲಿಕ್ಕೆ ಹಾಕುವಾಗ. ಇದು ಕೂಡ ಹಾಗೆ ನೈಂಟಿ ರುಪೀಸಿಗೆ ನಂಗೆ ನೈಂಟಿ ರುಪೀಸಿಗೆ ಇದು ಮೂರು ಸೆಟ್ ಸಿಕ್ಕಿದೆ ನೋಡಿ, ಮೂರು ಸೆಟ್ ಉಂಟು. ತರ್ಟಿ ಸಿಕ್ಸ್ ಏನೋ ಉಂಟು ಪೀಸ್ ಇದು. ಹಾಗೆ ಇದೆರಡಾಯ್ತಲ್ಲ. ಹಾಗೇನೆ ಒಂದು ಬೆಡ್ಶೀಟ್ ತಗೊಂಡಿದ್ದೇನೆ ನೋಡಿ, ಎಲಾಸ್ಟಿಕ್ ಇರುವಂತ ಬೆಡ್ಶೀಟ್. ಇದು ನನಗೆ ತುಂಬಾ ಇಷ್ಟ ಆಯ್ತು. ಇದು ನನ್ನ ಬೆಡ್ಡಿಗೆ ಒಳಗಡೆ ಇಲ್ಲಿ ಈ ರೂಮ್ಗೆ ಹಾಕ್ಲಿಕ್ಕೆ ನೋಡಿ. ಇದು ಕ್ವೀನ್ಸ್ ಕಿಂಗ್ ಸೈಜ್, ದೊಡ್ಡದುಂಟು, ಕ್ವಾಲಿಟಿ ಅಂತೂ ಸೂಪರ್ ನೋಡಿ. ಈ ರೀತಿ ಎಲಾಸ್ಟಿಕ್ ಬರ್ತದೆ ನಿಮ್ಗೆ ನಾಲ್ಕು ಸೈಡ್ ಕೂಡ ಈ ರೀತಿ. ಕಲರ್ ನೋಡಿ, ತುಂಬಾನೇ ಒಳ್ಳೆ ಕ್ವಾಲಿಟಿ. ಇದು ನನಗೆ ತುಂಬಾ ಕಮ್ಮಿಗೆ ಸಿಕ್ಕಿದೆ ಮೊನ್ನೆ ಆಫರಿಗೆ, ಟೂ ಫಿಫ್ಟಿ ರುಪೀಸಿಗೆ ಸಿಕ್ಕಿದೆ ಇದು ನನಗೆ. ಇದ್ರ ಜೊತೆ ಎರಡು ಪಿಲ್ಲೋ ಕವರ್ ಕೂಡ ಬಂದಿದೆ ನೋಡಿ. ಪಿಲ್ಲೋ ಕವರ್ ದೊಡ್ಡದುಂಟು ಸೈಜ್ ನೋಡಿ. ಪಿಲ್ಲೋ ಕವರ್ ಕೂಡ ಪ್ಯೂರ್ ಕಾಟನ್ ಇದ್ದಿದ್ದು, ನನಗೆ ತುಂಬಾನೇ ಇಷ್ಟ ಆಯಿತು. ಹಾಗೆಯೇ ಇನ್ನೊಂದು ಬೆಡ್ಶೀಟ್, ಇದು ಮಗಳ ಬೆಡ್ಡಿಗೆ. ಇದು ಇದು ಕ್ವೀನ್ ಸೈಜ್, ಅದು ಫಸ್ಟ್ ಒನ್ ಕಿಂಗ್ ಸೈಜ್. ಇದು ಸಹ ಹಾಗೆ ಒಳ್ಳೇದುಂಟು ಕ್ವಾಲಿಟಿ, ಪ್ಯೂರ್ ಕಾಟನ್ ಇದು ಕೂಡ ನೋಡಿ. ನಾಲ್ಕು ಸೈಡ್ ಕೂಡ ಎಲಾಸ್ಟಿಕ್ ಬಂದಿದೆ ನೋಡಿ. ನೋಡಿ ಇದು ಕೂಡ ಹಾಗೆ ನಂಗೆ ಇದು ಟೂ ಫಿಫ್ಟಿ, ಹೌದು ಇದು ಕೂಡ ಟೂ ಫಿಫ್ಟಿಗೆ ಸಿಕ್ಕಿದೆ. ಸಾರಿ, ಇದು ಟೂ ಫಿಫ್ಟಿ ಅಲ್ಲ, ಇದು ಟೂ ಟ್ವೆಂಟಿಗೆ ಸಿಕ್ಕಿದೆ ನನಗೆ. ತರ್ಟಿ ರುಪೀಸ್ ಇದಕ್ಕೆ ಕಮ್ಮಿನೇ ಇತ್ತು. ಪಿಲ್ಲೋ ಕವರ್ ಕೂಡ ಬಂದಿದೆ, ಇದು ಕೂಡ ಒಳ್ಳೇದುಂಟು, ದೊಡ್ಡ ಸೈಜ್ ಇದೆ ಪಿಲ್ಲೋ ಕವರ್. ಯಾರಿಗಾದ್ರೂ ಬೇಕಿದ್ರೆ ತಗೊಳ್ಬೋದು. ಕ್ವಾಲಿಟಿ ಅಂತೂ ತುಂಬಾನೇ ಒಳ್ಳೇದು ಬಂದಿದೆ. ಎಲಾಸ್ಟಿಕ್ ಬೆಡ್ಶೀಟ್ ಅಂತ ಹಾಕಿ ನೀವು meeshoದಲ್ಲಿ, ನಿಮಗೆ ಆಗ ಗೊತ್ತು ಸಿಗ್ತದೆ. ಹಾಗೆಯೇ ನಾನು ಎರಡು ಪಿಲ್ಲೋ ಬುಕ್ ಮಾಡಿದ್ದೇನೆ, ನೋಡಬೇಕು ಅದು ಹೇಗೆ ಬರ್ತದೆ ಅಂತ ಹೇಳಿ. ಹಾಗೆಯೇ ಇದು ಸೋಫಾ ಕವರ್ ನೀವು ನೋಡ್ಬೋದು, ಮುಂಚೆ ಈ ಸೋಫಾಕ್ಕೆ ಕವರ್ ಇರಲಿಲ್ಲ. ಇದು ಕೂಡ meeshoದಿಂದಲೇ ತರಿಸಿದ್ದು. ಇದು ಇವತ್ತು ತರಿಸಿದ್ದು ನಾನು, ಇವತ್ತು ಬಂದದ್ದು ಇದು ನನಗೆ. ಬಂದ ತಕ್ಷಣ ನಾನು ಹಾಕಿ ನೋಡಿದ್ದೇನೆ ಹೇಗೆ ಕಾಣ್ತದೆ ಅಂತೇಳಿ. ಇದು ಕೂಡ ಹಾಗೆ ಕ್ವಾಲಿಟಿ ಅಂತೂ ತುಂಬಾ ಒಳ್ಳೇದುಂಟು, ತುಂಬಾನೇ ಸಾಫ್ಟ್ ಆಗಿ ಒಳ್ಳೇದುಂಟು. ಇದರಲ್ಲಿ ಕೂಡ ಹಾಗೇನೆ ನೋಡಿ, ಎಲಾಸ್ಟಿಕ್ ಉಂಟು ನೋಡಿ, ಏನು ಜಾರುದಿಲ್ಲ. ಕೆಲವು ನಾವು ಸೋಫಾಕ್ಕೆ ಬಟ್ಟೆ ಹಾಕಿದ್ರೆ ಅದು ಜಾರ್ತದಲ್ಲ ನೋಡಿ, ಇದರಲ್ಲಿ ಫುಲ್ ನಾಲ್ಕು ಸೈಡ್ ಕೂಡ ಎಲಾಸ್ಟಿಕ್ ಉಂಟು ನೋಡಿ. ಕಲರ್ ನೋಡಿ, ನನಗೆ ಕಲರ್ ಕೂಡ ಇಷ್ಟ ಆಯ್ತು, ಕ್ವಾಲಿಟಿ ಎಲ್ಲ ಒಳ್ಳೇದುಂಟು. ಇದು ಕೂಡ ಇವತ್ತು ಬಂದಿರೋದಷ್ಟೇ, ಅದಕ್ಕೆ ಬಂದ ತಕ್ಷಣನೇ ಹಾಕಿ ನೋಡಿದ್ದು ನಾನು ಹೇಗೆ ಕಾಣ್ತದೆ ಅಂತೇಳಿ. ನನಗೆ ತುಂಬಾನೇ ಇಷ್ಟ ಆಯ್ತು ಇದು ಕವರ್ ನೋಡಿ. ಇಷ್ಟು ನಂದು meesho shopping. ಮೊನ್ನೆ ಆಫರ್ ಇತ್ತಲ್ಲ, ಆ ಆಫರ್ಗೆ ನಾನು ತಗೊಂಡದ್ದು.
ನೋಡಿ, ಇಷ್ಟು ಐಟಮ್ ನಾನು ತೊಗೊಂಡು ಬಂದಿರೋದು. ನನಗೆ ತುಂಬ ಇಷ್ಟ ಆಯಿತು ಕ್ವಾಲಿಟಿಯಿಂದ ಹಿಡಿದು ಅದು ಎಲ್ಲ ಕಲ್ಲರ್ ಆಗಲಿ ಕ್ಲೋತ್ ಇದೆಲ್ಲ ಇಷ್ಟ ಆಯಿತು. ಅದಕ್ಕೋಸ್ಕರ ನಿಮ್ಮ ಹತ್ರ ಶೇರ್ ಮಾಡ್ತಾ ಇರೋದು. ಇದೇನು ಪ್ರಮೋಷನ್ ವೀಡಿಯೋ ಅಲ್ಲ, ನನಗೆ ಪರ್ಸ್ನಲ್ ಆಗಿ ಇಷ್ಟ ಆಗಿರುವಂಥ ಐಟಮ್ಸ್ ಇದು, ಅದಕ್ಕೋಸ್ಕರ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಯಾರಿಗಾದರೂ ಸೋಫಾ ಕವರ್, ಬೆಡ್ ಕವರ್ ಯಾರಿಗಾದರೂ ಬೇಕಿರ್ತದಲ್ವ, ತುಂಬ ಕಮ್ಮಿ ಪ್ರೈಸಿಗೆ ಇಷ್ಟು ಒಳ್ಳೆಯದು ಸಿಗ್ತಾ ಉಂಟು, ಅದಕ್ಕೋಸ್ಕರ ಶೇರ್ ಮಾಡ್ತಾ ಇದ್ದೇನೆ. ಹಾಗೆಯೇ ಬಾತ್ರೂಮ್ ಸೆಟ್ ನೋಡಿ ಈ ರೀತಿ ಇರ್ತದೆ ನೋಡಿ, ಈ ರೀತಿ ನೋಡಿ, ಈ ರೀತಿ ಕ್ಲಿಪ್ ಥರ ಇರ್ತದಲ್ವ, ಆ ಕ್ಲಿಪ್ಪನ್ನು ಇದಕ್ಕೆ ಸಿಕ್ಕಿಸೋದು ಈ ರೀತಿ ನೋಡಿ, ಈ ರೀತಿ ಪ್ರೆಸ್ ಮಾಡಬೇಕು. ಆಮೇಲೆ ನೋಡಿ ಈ ರೀತಿ ಗಮ್ ಇರ್ತದೆ ಪ್ಲಾಸ್ಟಿಕ್ ನೋಡಿ, ಈ ರೀತಿ ಗಮ್ ನೋಡಿ, ಈ ರೀತಿ ತೆಗೆಯೋದು. ತೆಗೆದ ತಕ್ಷಣ ನೀವು ಅಂಟಿಸಬೇಕು, ತುಂಬ ಟೈಟಾಗಿ ಅಂಟಿಕೊಳ್ತದೆ ನೋಡಿ. ನೀವು ಮೊದಲೇ ಜಾಗ ಎಲ್ಲಿ ಅಂತ ಹೇಳಿ ರೆಡಿ ಮಾಡಿ ಇಟ್ಕೊಳ್ಬೇಕು, ಆಮೇಲೆ ಅಲ್ಲಿ ಅಂಟಿಸಿದರೆ ಆಯಿತು. ತುಂಬಾ ಟೈಟಾಗಿ ನಿಲ್ತದೆ ನೋಡಿ, ಏನು ಬೀಳೋದಿಲ್ಲ. ನನ್ನ ಮಗನಿಗಂತೂ ತುಂಬಾ ಇಷ್ಟ ಆಯಿತು. ಯಾವಾಗೊಮ್ಮೆ ಅಂಟಿಸ್ತೇನೆ ಅಂತೇಳಿ ಕಾದು ಕೂತಿದ್ದಾನೆ, ಆಗದಿಂದ ಕುಣಿತಾ ಇದ್ದಾನೆ, ಒಮ್ಮೆ ಅಂಟಿಸಿ ಅಂಟಿಸಿ ನಂದು ಬ್ರಷ್ ಇಡ್ಲಿಕ್ಕುಂಟು ಅಂತ ಹೇಳಿ. ನನಗೆ ಕೂಡ ಇಷ್ಟ ಆಯಿತು, ಒಂಥರ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಉಂಟಲ್ವ ಎರಡು ಫಿಶ್. ಹಾಗೆಯೇ ಇದು ಇದು ಬ್ರಷ್ ಇಡುವಂಥದ್ದು, ಟೂತ್ ಬ್ರಷ್, ಟೂತ್ ಪೇಸ್ಟ್ ಎಲ್ಲ ಇಡುವಂಥದ್ದು. ಈ ರೀತಿ ಮಾಡಿ ನಾನು ಅಂಟಿಸಿದ್ದೇನೆ. ಬ್ರಷ್ ಇದ್ದು ಮೇಲ್ಗಡೆ, ಆಮೇಲೆ ಆ ಕಡೆ ಈ ಕಡೆ ಸೋಪ್ ಇಡುವಂಥದ್ದನ್ನು ಈ ರೀತಿ ಮಾಡಿ ಅಂಟಿಸಿದ್ದೇನೆ.
ನೋಡಿ, ಚೆಂದ ಕಾಣ್ತಾ ಉಂಟಲ್ವ? ಯಾರಿಗಾದರೂ ಬೇಕಿದ್ದರೆ ತೊಗೊಳ್ಬೋದು. ಹಂಡ್ರೆಡ್ ರುಪೀಸ್ಗೆ ನನಗೆ ಇದು ಸೆಟ್ ಸಿಕ್ಕಿದೆ. ಹಾಗೆಯೇ ಬೆಡ್ಶೀಟ್ ಎಲ್ಲ ನಾನು ವಾಶ್ ಮಾಡಿ ಆದ ನಂತರ ಬೆಡ್ಗೆ ಬೆಡ್ ಕವರ್ ಹಾಕಿ ತೋರಿಸ್ತೇನೆ ನಿಮಗೆ ಹೇಗೆ ಕಾಣ್ತದೆ ಅಂತ ಹೇಳಿ. ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೇನೆ ಅದನ್ನು. ಹಾಗೆಯೇ ನೋಡಿ, ಪಿಲ್ಲೋ ಬಂದಿದೆ. ತುಂಬಾ ಸಾಫ್ಟಾಗಿರುವಂಥ ಪಿಲ್ಲೋ ನೋಡಿ. ಸ್ಲೀಪ್ ವೆಲ್ ಅವರದ್ದು ಪಿಲ್ಲೋ ಇದು. ನನಗೆ ತುಂಬಾ ಇಷ್ಟ ಆಯಿತು, ತುಂಬ ಸಾಫ್ಟ್ ಉಂಟು. ಟೂ ಫಿಫ್ಟಿಗೆ ಎರಡು ಪಿಲ್ಲೋ ನನಗೆ ಇಷ್ಟ ಆಯಿತು, ಆಗ್ಬೋದು ಅಂತ ಅನ್ನಿಸ್ತು. ಎರಡು ಪಿಲ್ಲೋಗೆ ಟೂ ಫಿಫ್ಟಿ ತುಂಬಾ ಕ್ವಾಲಿಟಿಯಲ್ಲಿ ಒಳ್ಳೆಯದುಂಟು. ಇದನ್ನು ಓಪನ್ ಮಾಡಲಿಲ್ಲ, ಇನ್ನು ಓಪನ್ ಮಾಡಿ ಪಿಲ್ಲೋ ಕವರೆಲ್ಲ ಹಾಕಬೇಕಷ್ಟೇ. ಯಾರಿಗಾದರೂ ಬೇಕಿದ್ದರೆ ತೊಗೊಳ್ಬೋದು. ಟೂ ಫಿಫ್ಟಿಗೆ ಎರಡು ಪಿಲ್ಲೋ ಸಿಗ್ತಾ ಉಂಟು. ಮೊನ್ನೆ ಆಫರಲ್ಲಿತ್ತು, ಇವತ್ತು ಸ್ವಲ್ಪ ಹೆಚ್ಚು ಕಮ್ಮಿ ಇರ್ಬೋದು ರೇಟ್. ನನಗೆ ಆಫರಲ್ಲಿ ಟೂ ಫಿಫ್ಟಿಗೆ ಸಿಕ್ಕಿದೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಹಾಗೆಯೇ ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.